ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವೇನಾದರೂ ಸಾಯಿಬಾಬಾ ವ್ರತ ಮಾಡಬೇಕು ಅಂದ್ಕೊಂಡಿದ್ದರೆ ಈ ವಿಡಿಯೋನ ತಪ್ಪದೆ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಹಾಗೆ ನೀವು ಮೊದಲಿಗೆ ವ್ರತ ಮಾಡಬೇಕು ಅಂದ್ಕೊಂಡಿದ್ರೆ ಅದು ಒಂಬತ್ತು ಗುರುವಾರದ ವ್ರತದ ಚಮತ್ಕಾರಗಳಂತ ಒಂದು ಪುಸ್ತಕ ಸಿಗುತ್ತೆ ನಿಮಗೆ. ಅದನ್ನು ನೋಡ್ಕೊಂಡ್ಬಿಟ್ಟು ನೀವು ಈ ರೀತಿ ಮಾಡಬೇಕಾಗತ್ತೆ. ನಾನಿಲ್ಲಿ ಫುಲ್ ವಿಡಿಯೋದಲ್ಲಿ ಹೇಳಿದ್ದೀನಿ, ಸ್ಕಿಪ್ ಮಾಡದೆ ನೋಡ್ಕೊಂಡು ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂಬತ್ತು ಗುರುವಾರದ ವ್ರತ ಮಾಡಿದ್ದೆ. ಹೀಗಾಗಿ ಕೆಲವೊಬ್ಬರಿಗೆ ಗೊತ್ತಿರಲ್ಲ, ಹೀಗಾಗಿ ಆ ವ್ರತ ಹೇಗೆ ಮಾಡಬೇಕು, ಯಾವ ರೀತಿ ನಿಯಮಗಳು ಇರ್ತಾವಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇಲ್ಲಿ ಈ ವ್ರತವನ್ನು ಗಂಡು ಮಕ್ಕಳು ಮಾಡ್ಬೋದು ಮಾಡ್ಬೋದು ಹೆಣ್ಮಕ್ಳು ಮಾಡ್ಬೋದು, ಹಾಗೆ ವಯಸ್ಸಾದವರು ಈ ರೀತಿ ಎಲ್ಲರೂ ಮಾಡ್ಬೋದು. ಹಾಗೆ ಗುರುವಾರ ಬಂತಂದ್ರೆ ಸಾಯಿಬಾಬನ ಫೋಟೋ ತೊಗೋಬೇಕು. ನೀವು ಫಸ್ಟ್ ಡೇಯಿಂದ ಸ್ಟಾರ್ಟ್ ಮಾಡ್ಬೇಕಾದ್ರೆ ಫಸ್ಟ್ಗೆ ಸಾಯಿಬಾಬನ ಫೋಟೋ ತೊಗೋಬೇಕು. ಅದ್ರ ಮುಂದೆ ಒಂದು ಚಿಕ್ಕದು ಮೂರ್ತಿ ಸಾಯಿಬಾಬನ ತೊಗೋಬೇಕು. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನೋಡಿ ನೀವು ಸೈಜ್ ಯಾವ್ದು ಬೇಕಾದರೂ ಫೋಟೋನ ನಡುತ್ತೆ. ಸ್ಟ್ಯಾಚು ನೀವು ಯಾವ ಸೈಜ್ ಬೇಕಾದರೂ ಈ ರೀತಿ ತೊಗೋಬೋದು. ಹಾಗೆ ನೀವು ಸಾಯಿಬಾಬಾಗ ಹಳದಿ ಹೂವು ಅಂದ್ರೆ ಇಷ್ಟ, ನೀವು ಆ ರೀತಿ ಹೂವಿನ ಹಾರನೂ ತೊಗೋಬೋದು. ಮನೆಯಲ್ಲಿ ಬಿಡಿ ಹೂವು ಹಳದಿ ಹೂವು ಇತ್ತಂದ್ರೆ ಅದನ್ನು ನೀವು ಮಾಲೆ ಮಾಡಿನೂ ಹಾಕ್ಬೋದು. ಹಾಗೆ ದೀಪ ಗಂಧದ ಕಡ್ಡಿ ಹಚ್ಚಿ ಮತ್ತು ಪ್ರಸಾದ ನೈವೇದ್ಯ ಮಾಡಿ ಗುರುವಾರದ ದಿನ ನೀವು ಸಾಯಿಬಾಬಾ ಹತ್ತಿರ ಇದ್ರೆ ಆ ದಿವ್ಸ ಹೋಗಿ ಪ್ರಸಾದನ ಹಂಚಬೇಕು. ಹಾಗೆ ನೀವು ಈ ಸಾಯಿಬಾಬನ ವ್ರತನ ಓದಬೇಕು ಆವತ್ತು. ಹಾಗೆ ಸಾಯಿ ಸ್ಮರಣೆ ಮಾಡಬೇಕು ಮತ್ತು ಸಾಯಿ ವಂದನೆ ಸಾಯಿ ಭವಾನಿ ಅಂತ ಈಗ ಸಾಯಿಬಾಬಾ ವ್ರತದ ಬುಕ್ಕನ್ನು ಸಿಗ್ತೈತೆ ನಿಮಗೆ. ಆ ರೀತಿ ತೊಗೊಂಡು ನೀವು ಈ ರೀತಿ ಕತೆಗಳನ್ನ ಓದಬೇಕಾಗತ್ತೆ. ಮತ್ತು ಒಂಬತ್ತನೇ ಗುರುವಾರ ನೀವು ಐದು ಗುರು ಇಲ್ಲ ಒಂಬತ್ತು ಎಷ್ಟು ವಾರ ಬೇಕಾದರೂ ನೀವು ಮಾಡ್ಬೋದು. ಇದನ್ನು ಕಂಟಿನ್ಯೂಸ್ ಪ್ರತಿ ವಾರನೂ ಮಾಡ್ಬೋದು. ಇಲ್ಲ ಅಂದರೆ ಇಪ್ಪತ್ತೊಂದು ಗುರುವಾರ ಈ ರೀತಿ ನೀವು ಹನ್ನೊಂದು ಗುರುವಾರ ನಿಮ್ಗೆ ಹೆಂಗೆ ಅನುಕೂಲ ಸಿಗುತ್ತೋ ಆ ರೀತಿ ಮಾಡ್ಬೋದು ನೀವು. ಕೊನೆಯಲ್ಲಿ ಪೂಜೆ ಮುಗಿಸ್ತೀರಲ್ಲ ಒಂಬತ್ತನೇ ಗುರುವಾರ ಬಡ ಜನರಿಗೆ ನಿಮ್ಮ ಕೈಲಿ ಹಾಕೋದಾದ್ರೆ ಅನ್ನ ಹಾಕ್ಬೋದು, ಇಲ್ಲ ಅಂದರೆ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನೈವೇದ್ಯನ ಹಂಚ್ಬೋದು. ಸಿಹಿ ಸ್ವೀಟ್ ಈ ಥರ ಸ್ನ್ಯಾಕ್ಸ್ ಆಗಿನೂ ನೀವು ಹಂಚ್ಬೋದು. ಹಾಗೆ ಇಲ್ಲಿ ನೀವು ಲಾಸ್ಟ್ ಒಂಬತ್ತನೇ ಗುರುವಾರ ಪೂಜೆ ಮಾಡಿಂದ ಪ್ರಸಾದ ಹಂಚಿ ಜೊತೆಗೆ ನೀವು ಪುಸ್ತಕನ ಮತ್ತೊಬ್ಬರಿಗೂ ಹಂಚಬೇಕಾಗತ್ತೆ. ನೀವು ಎಷ್ಟು ಅನ್ಕೋತೀರ ಅಷ್ಟು ಮನಸ್ಸಲ್ಲಿ ನೀವು ಎಷ್ಟು ಅಂದ್ಕೊಂಡಿರ್ತೀರ ಅಷ್ಟನ್ನು ಹಂಚ್ಬೋದು. ಕೆಲವೊಬ್ಬರು ಐದು ಹಂಚ್ಬೋದು, ಹನ್ನೊಂದು ಹಂಚ್ಬೋದು, ಇಲ್ಲಾಂದರೆ ಇಪ್ಪತ್ತೊಂದು ಹಿಂಗೆ ನೀವು ಫ್ರೀಯಾಗಿ ಅವ್ರಿಗೆ ಹಂಚ್ಬೇಕಾಗತ್ತೆ.
ಹಾಗೆ ಈ ರೀತಿ ಇರುತ್ತೆ ರೀ ಸಾಯಿಬಾಬಂದು. ನಾನು ಇಲ್ಲಿ ಒಂಬತ್ತು ಗುರುವಾರ ಮಾಡಿದೆ. ಆವತ್ತು ಲಾಸ್ಟ್ನೇ ಗುರುವಾರ ಸಾಯಿಬಾಬನ ಗುಡಿಯಲ್ಲಿ ಆವತ್ತು ಮಹಾರುದ್ರಾಯೋಗ ಇತ್ತು. ಹೀಗಾಗಿ ಒಂದು ವಾರ ಫಂಕ್ಷನ್ ಇತ್ತು. ನಾನು ಗುರುವಾರದ ದಿನ ಒಂಬತ್ತನೇ ಗುರುವಾರ ಈ ರೀತಿ ಪೂರ್ಣ ಮಾಡಿದೆ. ಹಾಗೆ ತುಂಬಾ ಚೆನ್ನಾಗಿ ನಡೀತು ಪೂಜೆನೂ. ನಾನು ಪ್ರಸಾದಕ್ಕಂತ ಕೇಸರಿ ಭಾತ್ ಮಾಡಿದ್ದೆ. ಮತ್ತು ಪ್ರತಿ ಗುರುವಾರ ನೀವು ಬಿಸ್ಕೆಟು ಹಂಚ್ಬೋದು, ಈ ರೀತಿ ಸ್ವೀಟ್ ಪೇಡೆನಾದರೂ ಹಂಚ್ಬೋದು. ನಿಮಗೆ ಯಾವ್ದು ಸಾಧ್ಯ ಆಗುತ್ತಲ್ಲ ಅದನ್ನು ನೀವು ಹಂಚ್ಬೋದು. ಹಾಗೆ ಪ್ರತಿ ಗುರುವಾರ ನೀವು ದೇವರಿಗೆ ಅಂತ ನೈವೇದ್ಯ ಕಡಲೆಕಾಳು ಉಸ್ಲಿ,
ಅವಲಕ್ಕಿ, ಶಿರಾ, ಉಪ್ಪಿಟ್ಟು ಈ ರೀತಿ ಮಾಡಿ ಪ್ರಸಾದನ ದೇವರಿಗೆ ಹಂಚಬೇಕಾಗತ್ತೆ. ಹಾಗೆ ಬಡ ಜನರಿಗೂ ಕೈಲಾದಷ್ಟು ಕೊಡಿ.
ಪ್ರಸಾದನ ದೇವರಿಗೆ ಹಂಚ್ಬೋದು. ಹಣ್ಣು ಹಂಪಲುಗಳನ್ನ ಇಡಬೇಕು ಮತ್ತು ಹೂವಿನಿಂದ ಅಲಂಕಾರ ಮಾಡಬೇಕು. ಈ ರೀತಿ ಇರುತ್ತೆ ನಿಮಗೆ. ಮತ್ತು ಇಲ್ಲಿ ಕೆಲವೊಂದು ಸಲ ನೀವು ಯಾವುದಾದ್ರ ಒಂದು ದಿನ ಮಾಡೋಕ್ಕಾಗಲಿಲ್ಲ ಅಂದ್ರೆ ನೆಕ್ಸ್ಟ್ ಡೇ ನೆಕ್ಸ್ಟ್ ವೀಕ್ ಬರುತ್ತಲ್ಲ ಆ ದಿನವೂ ಮಾಡ್ಕೋಬೋದು. ಹಾಗೆ ಈ ವ್ರತ ನೀವು ಫಸ್ಟ್ಗೆ ಮಾಡಬೇಕಾದ್ರೆ ಯಾವ ಉದ್ದೇಶಕ್ಕಾಗಿ ಮಾಡ್ತಿರ್ತೀರ ಅದನ್ನು ಮನಸ್ಸಿನಲ್ಲಿ ಅಂದ್ಕೊಂಡು ಈ ವ್ರತನ ಪ್ರಾರಂಭಿಸಬೇಕಾಗತ್ತೆ. ನಿಮ್ಗೆ ಕೊನೆಯಲ್ಲಿ ಒಂಬತ್ತು ಗುರುವಾರ ಮುಗಿಯುವಷ್ಟರಲ್ಲಿ ಆ ವ್ರತ ನೀವು ಅಂದ್ಕೊಂಡಿದ್ದು ಈಡೇರುತ್ತೆ. ಹಾಗೆ ಇಲ್ಲಿ ನೀವು ಇದನ್ನು ಬೆಳಿಗ್ಗೆನೂ ಮಾಡ್ಬೋದು, ಇಲ್ಲ ಸಾಯಂಕಾಲನೂ ಮಾಡ್ಬೋದು. ಯಾವ ಟೈಮ್ದಲ್ಲಿ ಇಷ್ಟ ಆಗುತ್ತೆ ಆ ರೀತಿ ನೀವು ಮಾಡ್ಬೋದು. ಹಾಗೆ ಈ ವ್ರತವನ್ನು ನೀವು ಉಪವಾಸ ಅಂತ ಮಾಡಬೇಕಾಗತ್ತೆ. ಹಣ್ಣು, ಕಾಫಿ, ಟೀ, ಹಾಲು ಈ ಥರದ್ದು ನೀವು ಸ್ವೀಕರಿಸಬೇಕು. ನಿಮಗೆ ಇಷ್ಟು ಸಾಧ್ಯ ಆಗಲಿಲ್ಲ ಅಂದ್ರೆ ರಾತ್ರಿ ಒಂದು ಹೊತ್ತು ಊಟ ಮಾಡಬೇಕಾಗತ್ತೆ.
ಹಾಗೆ ನೀವು ಲಾಸ್ಟ್ ಡೇ ಪುಸ್ತಕ ಹಂಚ್ತಿರ್ತೀರಲ್ಲ, ಅದಕ್ಕೆ ಕುಂಕುಮ ಅರಿಶಿನ ಅದನ್ನು ಪೂಜೆ ಮಾಡಿ ಕೊಡಬೇಕಾಗತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ ರೀ. ಇಷ್ಟ ಆದರೆ ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. Thanks for watching. Bye bye, see you, take care.